ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಅವರಿಂದ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿ. ಬಂಗಾರಪೇಟೆ ದೇಶಹಳ್ಳಿಯಿಂದ ರೈಲ್ವೆ ಗೇಟ್ ರವರೆಗೆ ಕಾಮಸಮುದ್ರ ಮುಖ್ಯ ರಸ್ತೆಗೆ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಎಂದು ನಾಮಕರಣ ಮಾಡಲು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಏನು ಇವತ್ತಿನ ದಿವಸ ನಮ್ಮ ದೇಶದಲ್ಲಿ 24ನೇ ವಾರ್ಡು, 25ನೇ ವಾರ್ಡ್ಗೆ ಡಬಲ್ ರಸ್ತೆ ಆಗ್ತಾಯಿದೆ. ನಮ್ಮ ಕ್ಷೇತ್ರದ MLA ಸಾಹೇಬರು ಒಳ್ಳೆಯ ಒಂದು ರಸ್ತೆಯನ್ನು ಮಾಡಿಸಿ ಜನಕ್ಕೆ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ದಿವಸದಿಂದ ನಮ್ಮ ಮರಾಠ ಜನಾಂಗ ದೇಶಹಳ್ಳಿಯಲ್ಲಿದ್ದು ನಮ್ಮದೊಂದು ಕೋರಿಕೆ ಇದೆ. ಇದಕ್ಕೆ ಮುಂಚೆನೂ MLA ಸಾಹೇಬರಿಗೆ ಒಂದು ಕೋರಿಕೆಯನ್ನು ಇಟ್ಟಿದ್ರಿ. ದೇಶಹಳ್ಳಿ ಏನು ಡಬಲ್ ರಸ್ತೆ ಆಗ್ತಾಯಿದೆ, ಆ ರಸ್ತೆಗೆ ಛತ್ರಪತಿ ಶಿವಾಜಿ ರಸ್ತೆ ಅಂತ ಒಂದು ನಾಮಕರಣ ಮಾಡಬೇಕಂತೇಳಿ MLA ಅವ್ರಿಗೆ ಮತ್ತು ತಹಸೀಲ್ದಾರ್ಗೆ, DC ಅವ್ರಿಗೆ, ಅವ್ರಿಗೆಲ್ಲನೂ ಒಂದು ಮೆಮೊರಾಂಡಮ್ ಕೊಟ್ಟು ನಮ್ಮ ಒಂದು ದೇಶಹಳ್ಳಿಗೆ ಒಂದು ಆ ಹೆಸರು ಒಂದು ನಾಮಕರಣ ಮಾಡಬೇಕಂತ ಇದು ಮಾಡಿದ್ದೀರಿ. ಅದೇ ರೀತಿಯಲ್ಲಿ ಪುರಸಭೆಗೆ ಇವತ್ತು ಬಂದು ನಮ್ಮ ಏನಿದೆ ನಮ್ಮ ಕುಲಬಾಂಧವರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಬಂದು ಮುಖ್ಯಾಧಿಕಾರಿಗಳು ಪುರಸಭೆಯಲ್ಲೂ ಒಂದು ಮೆಮೊರಾಂಡಮ್ ಕೊಟ್ಟು ಈ ರೀತಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕೆಂದು ಅವರಲ್ಲಿ ಮನವಿ ಮಾಡಿ ಒಂದು ಇದು ಮಾಡಿ ಕೊಟ್ಟಿದ್ದೀರಿ. ಅದೇ ರೀತಿಯಲ್ಲಿ ನಮ್ಮ MLA ಸಾಹೇಬರು ನಮಗೆ ಇದಕ್ಕೆ ಮುಂಚೆನೂ ಮಾತು ಕೊಟ್ಟಿದ್ದಾರೆ. ಆ ರಸ್ತೆಗೆ ಛತ್ರಪತಿ ಶಿವಾಜಿ ಹೆಸರಿಡ್ತೀನಿ, ಆದಷ್ಟು ನಾನು ಪ್ರಯತ್ನ ಪಟ್ಟು ನಿಮಗೆ ಮಾಡಿಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಕೆಲವೊಂದು ಇದು ನಮ್ಮ ದೇಶಗಳಿಗೆ ಬಂದಾಗ ಯಾವುದೇ ಒಂದು ಇದರಲ್ಲಿ ಫಂಕ್ಷನ್ಗಳಲ್ಲಿ ನಾವು ಕೇಳಿದಾಗ ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಈಗಲೂ ನಮ್ಗೆ ಮಾಡಿಕೊಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ದಯವಿಟ್ಟು ನಮ್ಮ MLA ಸಾಹೇಬರು ನಮಗೆ ಅದೊಂದು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ನಾವು ಕೋರ್ಕೊಳ್ತಾ ಇದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.